ಆರು ಹೈಮಾಸ್ಗೆ ಟೆಂಡರ್ ಇಲ್ಲ, ಏನೂ ಇಲ್ಲ. ಇಲ್ಲಿ ಬಾಗೇವಾಡಿಯವ್ರಿಗೆ ಫೋನ್ ಮಾಡಿದ್ರು, ತಂದು ಇನ್ಸ್ಟಾಲ್ ಮಾಡಿದ್ರು, ಹೋದ್ರು, ಬಿಲ್ ಕೊಟ್ಟು ಹೋದ್ರು.
ಏನು ನಿಮ್ಮ ಹೆಸರು ಏನೇನು?
ಯಾರು ಕೇಳಿ ಮಾಡಿದ್ರಂತ ನಮ್ಮನ್ನು ಕೇಳಿದ್ರ? ಆರು ಹೈಮಾಸ್ಕ್ ಹೌದು, ಟೆಂಡರ್ ಕರಿಬೇಕಾಗಿತ್ತಲ್ವಾ? ಈಗ ಅವ್ರು ಹೇಳ್ತಾರೆ, ಅವ್ರು ಕೇಳೇ ಮಾಡೀವಿ ಅಂತ ಹೇಳ್ತಾರೆ. ನಮ್ಮದು GB meeting ಒಂದೇ ಒಂದು ಸರಿ ಆಗಿದ್ದು. GB meeting ನಮ್ಮದು ಸ್ಟಾರ್ಟಿಂಗ್ ಏನು ಆರಿಸಿ ಬಂದ್ರಲ್ಲ, ಮಾರ್ಚ್ 8ನೇ ತಾರೀಕಿನ 10ನೇ ತಾರೀಕಿಗೆ ಒಂದೇ ಸರಿ ನಮ್ಮದು GB meeting ಆಗಿದ್ದು.
March 18.
ಅಪ್ಪನ ಹೆಸರು?
18ಕ್ಕೆ ವಾಪಸ್ ಜಮ್ GB meeting ಆಗಿಲ್ಲ.
ಅಪ್ಪನ ಹೆಸರೇನು?
ಆಗಿದ್ದಾವೆ, ಯಾರೂ ಅಟೆಂಡೇ ಮಾಡಿಲ್ಲ.
ಇಲ್ಲ, ಒಂದ್ಸರಿ ಚೀಫ್ ಆಫೀಸರ್ ಮೀಟಿಂಗ್.
ಒಂದು ಸರಿ ನಾವು ಅಟೆಂಡ್ ಮಾಡಿಲ್ಲ. ಒಂದು ಸರಿ ಚೀಫ್ ಆಫೀಸರ್ ಅವರೇ ಒಂದು ಯಾರೋ ಬಂದಾರ ಅಂತ ರದ್ದು ಮಾಡಿದ್ರು.
ಅವ್ರದ್ದು ಹೆಸರು?
ಮೊನ್ನೆ ಒಂದು ಮೂರನೇ ಕರೆದಿದ್ರು, ಅವತ್ತು ಯಾರೂ ಅಟೆಂಡ್ ಆಗಿಲ್ಲ. ಇವನ್ JDS ಅವರು ಅಟೆಂಡ್ ಆಗಿಲ್ಲ, ನಾವು ಅಟೆಂಡ್ ಆಗಿಲ್ಲ.
ನಾವು ನೆಕ್ಸ್ಟ್ ಇದ್ರ ಕೊಡೋದು.
ಒಂದು ಎರಡು ವಿಷಯಗಳಿದ್ದಾವೆ. ಈಗ ಬಯಲು ಶೌಚಾಲಯ ಮುಕ್ತ ಶೌಚಾಲಯ ಮಾಡಬೇಕಾಗಿದ್ದು ಕಾನೂನು ರೀತಿ ಒಳ್ಳೆಯದು. ಸರ್ಕಾರನೇ ಹೇಳುತ್ತೆ ಬಯಲು ಮುಕ್ತ ಶೌಚಾಲಯ ಮಾಡ್ರಿ ಅಂತ. ಈಗ 1,000 2,000 ಜನ ಅಲ್ಲಿ ಹೋಗ್ತೀವಿ ಬಯಲು ಮುಕ್ತ ಶೌಚಾಲಯಕ್ಕೆ ಡೈಲಿ. ಅದನ್ನ ಒಂದೇ ಒಂದ್ಸರಿ ನೀವು JCB ತೊಗೊಂಡೋಗಿ ಹೊಡೆದಾಕ್ಬಿಟ್ರೆ ಮುಂದೆ ಅವ್ರಿಗೆ ಎಲ್ಲಿ ಹೋಗ್ಬೇಕು ಅವರು?
ಅಲ್ಲಿ ಸುಮಾರು 3 ವಾರ್ಡಿನವ್ರು ಹೆಣ್ಮಕ್ಳು ಹೋಗ್ತಾರೆ.
ಎಷ್ಟು ದಿವಸದ ಹಿಂದೆ ರೀ ಅದು?
ಇದೇ ಒಂದು 2-3 ತಿಂಗಳ ಹಿಂದೆ.
2 ತಿಂಗಳು ತಿಳ್ಕೊರಿ.
ಅದು ಇವ್ರ ಮನೆ ಮುಂದೆ, ಇವ್ರ ಮನೆ ಅಪೋಸಿಟೇ.
3 ತಿಂಗಳ ಹಿಂದೆ.
ಅದು ಯಾವ ಮೆಂಬರ್ಗಳ ಗಮನಕ್ಕೂ ಇಲ್ರಿ ಸರ. ಇವನ್ ಅಂತ ನಾವು ತಿಳಿದ್ರು ಒಮ್ಮೆ ಸಡನ್ಲಿ JCB ತೊಗೊಂಡು ಕೇಳಿದ್ರು.
ಅದನ್ನ ಸ್ಟಾಪ್ ಮಾಡಿಸಿದವರೇ ಇವತ್ತಿನ ಅಧ್ಯಕ್ಷರು, ಅದನ್ನ ಸ್ಟಾಪ್ ಮಾಡಿಸಿದವರು ಇವತ್ತಿನ ಅಧ್ಯಕ್ಷರು.
ನಾನು.
ಅಲ್ಲೇನೆ ಎರಡು ಶೌಚಾಲಯಗಳವ್ರಿಗೆ ನೋಡ್ರಿ, ಅನೌನ್ಸ್ಮೆಂಟ್ ಮಾಡಿ ಇಲ್ಲಿ ಹೋಗ್ರಿ, ಇದನ್ನ ಯೂಸ್ ಮಾಡ್ಕೊಳ್ಳಿ, ಅದು ಫಸ್ಟ್ ರೆಡಿ ಮಾಡಿರಿ. ಎಲ್ಲನೂ ರೆಡಿ ಮಾಡಿ ಮೊದಲು ಒಂದು 2-3 ದಿವಸ ಒಂದು ವಾರ ಅನೌನ್ಸ್ಮೆಂಟ್ ಮಾಡಿ ಅಲ್ಲಿ ನಮ್ಮವ್ರನ್ನ ಕೂಡಿಸಿ ಪಂಚಾಯತಿ ಅವ್ರನ್ನ ಅಲ್ಲಿ ಹೋಗಕ್ಕೆ ಹೇಳ್ರಿ. ಅಲ್ಲಿ ಹೋಗೋದು ಬಿಟ್ಟು ಕೇಸಿಂದ ಸಡನ್ನಾಗಿ ಹೋಗ್ಬಿಟ್ಟು ಇವರು JCB ತೊಗೊಂಡು ನುಗ್ಗಿ ಹೊಡಿತಾರಂತಂದರೆ ಅಲ್ಲಿ ಅವ್ನು ಕೂತಾರಲ್ಲ, ಅವರು ಇದ್ರು ಇವರು ಇದ್ರು, ಪಂಚಾಯತಿಯಲ್ಲಿ ಕೂತ್ಕೊಂಡು ಇವ್ರಿಗೆ ಏನೂ ಹೇಳೇ ಇಲ್ಲ. ಹೋಗೋಣ ಏಕಾದಕ್ಕೆ JCB ಕರೆದು ಹೊಡೆದಾಕ.
ಮತ್ತು ನನ್ನ ವಾರ್ಡ್ನಲ್ಲಿ ರೀ.